ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಹಿಂದಿನ ವಿಡಿಯೋದಲ್ಲಿ ಮಕರ ಸಂಕ್ರಮಣ ಜನವರಿ ಹದಿನಾಲ್ಕರಂದು ಬಂದಿರುವಂತಹ ಮಕರ ಸಂಕ್ರಮಣದಿಂದ ಉತ್ತರಾಯಣ ಪುಣ್ಯಕಾಲವು ಆರಂಭವಾಗಲಿದೆ. ಈ ಉತ್ತರಾಯಣ ಪುಣ್ಯಕಾಲದ ಮುಖ್ಯ ಸೂಚನೆ ಏನೆಂದರೆ, ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಹಗಲು ಸಮಯ ಜಾಸ್ತಿ ಇರುತ್ತೆ, ರಾತ್ರಿ ಸಮಯ ಕಮ್ಮಿ ಇರುತ್ತೆ. ಈ ಹಗಲು ಸಮಯ, ಈ ಬೆಳಕು ಅನ್ನುವುದು ನಮ್ಮ ಜೀವನಕ್ಕೆ ಅತ್ಯಂತ ಪ್ರಾಮುಖ್ಯವಾಗಿದ್ದು, ಏಕೆಂದರೆ ನಮ್ಮ ಆಶೆಗಳು ಬೆಳಕು, ನಮ್ಮ ಆಶೆಗಳ ರೂಪದಲ್ಲಿರುವಂತಹ ಬೆಳಕು, ನಮ್ಮ ಆಲೋಚನಾ ರೂಪದಲ್ಲಿರುವಂತಹ ಬೆಳಕು, ನಮ್ಮ ಯಶಸ್ಸು ರೂಪದಂತಿರುವ ಬೆಳಕು ಜಾಸ್ತಿ ಆಗುತ್ತೆ. ಅಜ್ಞಾನವೆಂದಿರುವ ಕತ್ತಲು, ನಿರಾಶೆ ಎನ್ನುವ ಕತ್ತಲು ಮತ್ತು ಭಯ ಅನ್ನುವ ಕತ್ತಲು ಕಮ್ಮಿ ಆಗ್ತಾ ಹೋಗುತ್ತೆ. ನಮ್ಮ ಯಶಸ್ಸುಗೆ ಈ ಉತ್ತರಾಯಣ ಪುಣ್ಯಕಾಲ ಒಂದು ಉದಾಹರಣೆ ಅಂತ ಹೇಳೋದಕ್ಕೆ ಯಾವುದೇ ಸಂಶಯವೂ ಇಲ್ಲ. ಈ ದ್ವಾದಶ ರಾಶಿಗಳಲ್ಲಿ ಈ ಮಕರ ಸಂಕ್ರಮಣದ ನಂತರ ಬರುವಂತಹ ಗೋ ಫಲವನ್ನ, ಅವರ ರಾಶಿಗಳ ಮತ್ತು ನಕ್ಷತ್ರಗಳ ಫಲವನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳುತ್ತಿದ್ದೇವೆ. ಮತ್ತೊಂದು ರಾಶಿಯಾದಂತಹ ಸಿಂಹ ರಾಶಿಯವರು ಈ ಮಕರ ಸಂಕ್ರಮಣದ ಮುಗಿದ ನಂತರ ಯಾವ ಆ ಫಲಗಳು ಅವರಿಗೆ ಸಿಗಲಿವೆ, ಯಾವ ಅನುಕೂಲಗಳು ಅವರಿಗೆ ಸಿಗಲಿವೆ ಅನ್ನುವ ವಿಷಯಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸಿಂಹರಾಶಿ ಜಾತಕರು ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ, ವ್ಯವ ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ನೀವು ಏನ್ ಕಷ್ಟ ಪಡ್ತಾ ಇದ್ದೀರೋ, ಎಷ್ಟು ಒತ್ತಡದಿಂದ ನೀವು ಕಷ್ಟ ಪಡ್ತಾ ಇದ್ದೀರೋ, ಎಷ್ಟ ಎಷ್ಟು ಎಫರ್ಟ್ಸ್ ಹಾಕಿ ಕಷ್ಟ ಪಡ್ತಾ ಇದ್ದೀರೋ, ಆ ಒತ್ತಡವನ್ನ ಕಮ್ಮಿ ಮಾಡ್ಕೊಳ್ಳೇಬೇಕಾಗುತ್ತೆ ಈ ವರ್ಷದಲ್ಲಿ. ಗೊತ್ತಾಗುತ್ತೆ ನೀವು ಮಾಡ್ತಾ ಇರುವಂತಹ ಡೆಡಿ ನಿಮಗಿರುವಂತಹ ಡೆಡಿಕೇಶನ್ ಕಂಪ್ಲೀಟ್ ಮಾಡ್ಲೇಬೇಕು ಅನ್ನೋ ಅನ್ನುವಂತಹ ಒಂದು ಡೆಡಿಕೇಶನ್, ನೀವು ಮಾಡ್ತಾ ಇರುವಂತಹ ಕೆಲಸ ಎಷ್ಟೋ ಜನಕ್ಕೆ ಮಾದರಿಯಾಗಿರುತ್ತೆ. ನಿಮ್ಮಂತಹ ಹಾರ್ಡ್ ವರ್ಕ್ ನೋಡಿ ತುಂಬಾ ಜನ ಕಲಿತಾ ಇರ್ತಾರೆ. ಆದರೆ ಈ ವರ್ಷವು ನೀವು ಆ ಒತ್ತಡವನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೇಬೇಕಾಗುತ್ತೆ ಈ ವರ್ಷದಲ್ಲಿ. ನಿಮ್ಮ ವ್ಯಕ್ತಿಗತ ವೈಯಕ್ತಿಕ ಸಮಸ್ಯೆಗಳಿಗೆ ಇದು, ಯಾಕಂದ್ರೆ ನೀವು ನಿಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡು ಬೇರೆ ವಿಷಯಗಳ ಬಗ್ಗೆ ಗಮನ ಕೊಡುವುದಕ್ಕೆ ನಿಮಗೆ ಸಮಯವೇ ಸಿಗ್ತಾ ಇಲ್ಲ. ಕುಟುಂಬ ಸದಸ್ಯರೊಂದಿಗೆ ಕಾಲ ಕಳೆಯೋದಕ್ಕೆ ಸಮಸ್ಯೆ ನಿಮಗೆ ಸಮಯ ಸಿಗ್ತಾ ಇಲ್ಲ. ನಿಮ್ಮ ಸಂಸ ಬೇರೆ ವಿಷಯಗಳನ್ನ ಆ ತಿಳ್ಕೊಳ್ಳೋದಕ್ಕೆ ನಿಮಗೆ ಸಮಯ ಸಿಗ್ತಾ ಇಲ್ಲ. ಆದರೆ ಈ ಸಂದರ್ಭದಲ್ಲಿ ನೀವು ಪಡುವಂತಹ ಕಷ್ಟವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ನಿಮ್ಮ ವೈಯಕ್ತಿಕ ಸಮಸ್ಯೆಗಳ, ನಿಮ್ಮ ವೈಯಕ್ತಿಕ ಸಮಾಚಾರವನ್ನು ತಿಳಿದುಕೊಳ್ಳೋದಕ್ಕೆ ಇದು ಉತ್ತಮ ಕಾಲ.
ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯದ ಮೇಲೆ ಅತ್ಯಂತ ಕಾಳಜಿ ವಹಿಸುವಂತಹ ಕಾಲ ಇದು. ಒತ್ತಡ ಒತ್ತಡದಿಂದ ಏನಾಗುತ್ತೆ? ವಿಧವಾದಂತಹ ಅನಾರೋಗ್ಯ ಸಮಸ್ಯೆಗಳು ಈಡಾಗುವುದಕ್ಕೆ ಕಾರಣವಾಗುತ್ತೆ. ಆ ಕಾರಣ ಇಲ್ಲ ಅಥವಾ ನಿಮ್ಮ ವೈಯಕ್ತಿಕ ವಿಷಯಗಳ ಮೇಲೆ, ಕೌಟುಂಬಿಕ ವಿಷಯಗಳ ಮೇಲೆ ನೀವು ದೃಷ್ಟಿ ಸಾರಿಸೋದ್ರಿಂದ ಕೆಲವು ವಿಷಯಗಳು ನಿಮ್ಮ ಗಮನಕ್ಕೆ ಬಂದು ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಏರುವುದಕ್ಕೆ ಕಾರಣವಾಗರಿಂದ ನೀವು ಸ್ವಲ್ಪ ಒತ್ತಡವನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿಸೋದು ಗಮನ ಕೊಡುವುದು ಅತ್ಯುತ್ತಮ. ಒಂದ್ಸರಿ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ, ಎಲ್ಲ ಚೆನ್ನಾಗಿರುತ್ತೆ. ಒಂದ್ಸಾರಿ ನಿಮ್ಮ ಮನಸ್ಫೂರ್ತಿಯಾಗಿ ಏನಾದ್ರೂ ಪ್ರಿಕಾಷನರಿ ಏನಾದ್ರೂ ತಗೋಬೇಕಾ, ಏನಾದ್ರೂ ಸಮಸ್ಯೆ ಉಂಟಾಗಿದೆಯಾ ಅನ್ನೋದಕ್ಕೆ ಈ ಈ ತರಹ ಪರೀಕ್ಷೆಗಳು ಮಾಡಿಕೊಳ್ಳೋದು, ಆರೋಗ್ಯದ ಬಗ್ಗೆ ಗಮನ ಇಟ್ಕೊಳ್ಳುವುದು ತುಂಬಾ ಅತ್ಯುತ್ತಮವಾಗಿರುತ್ತೆ. ಈ ಈ ಪರಿಣಾಮಗಳಿಂದ ಈ ಆರೋಗ್ಯ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ನಿಮ್ಗೆ ಕಂಡು ಬಂದದ್ದಲ್ಲಿ ನೀವು ಮನಸ್ಸಿನಲ್ಲಿ ಹಾಕೋಬಾರ್ದು, ಓ ನಾನು ಈ ತರ ಜಾಸ್ತಿ ಕುತ್ಕೊಂಡೋ ಕಾರಣದಿಂದ ನನಗೆ ಬೇರೆ ತರಹ ಸಮಸ್ಯೆಗಳು ಉತ್ಪನ್ನವಾಗಬಹುದು, ನಾನು ಲೇಟಾಗಿ ತಿಂಡಿ ಮಾಡ್ತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ, ಈ ಕಾರಣದಿಂದ ಸಮಸ್ಯೆಗಳು ಉಂಟಾಗಬಹುದು ಅನ್ನುವಂತಹ ವಿಷಯಗಳು ನಿಮಗೆ ಗಮನಕ್ಕೆ ಬಂದು ನೀವು ಇಲ್ಲ ನಾನು ಈ ತರ ಕುತ್ಕೊಂಡ್ರೆ ಆಗಲ್ಲ, ಈ ತರ ನನ್ನ ಸಮಯವನ್ನು ಕಾಲ ಕಳೆದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ವ್ಯಾಯಾಮ ಮಾಡ್ಬೇಕು, ಜಾಗಿಂಗ್ ಮಾಡ್ಬೇಕು, ವಾಕಿಂಗ್ ಮಾಡ್ಬೇಕು ಅನ್ನುವಂತಹ ವಿಷಯಗಳು ನಿಮ್ಮ ಗಮನಕ್ಕೆ ಬರುತ್ತೆ. ಮತ್ತೆ ನೀವು ಜಾಸ್ತಿ ನಾನು ಏನೋ ತಿಂತಾ ಇದ್ದೀನಿ, ಟೈಮ್ ಮೀರಿ ತಿಂತಾ ಇದ್ದೀನಿ, ಏನೋ ಕೈ ಸಿಗ ಯಾವ್ದೋ ಫಾಸ್ಟ್ ಫುಡ್ ಆಗಿರ್ಲಿ, ಇಲ್ಲ ಜಂಕ್ ಫುಡ್ ಆಗಿರ್ಲಿ, ಸ್ನಾಕ್ಸ್ ಆಗಿರ್ಲಿ, ಏನೋ ತಗೊಂಡ್ ತಗೊಳ್ತಾ ಇದ್ದೀನಿ, ಇದು ಉತ್ತಮವಲ್ಲ. ನಾನು ಆಕ್ಟಿವ್ ಆಗಿರ್ಬೇಕು, ಉಲ್ಲಾಸಪರವಾಗಿರ್ಬೇಕು, ಉತ್ಸಾಹ ಉತ್ಸಾಹವಂತನಾಗಿ ಕೆಲಸ ಮಾಡ್ಬೇಕು ಅಂತ ನಿರ್ಧಾರ ಮಾಡಿಕೊಂಡು ನೀವು ಒಂದು ಪ್ರೋಟೀನ್ ಮತ್ತು ಈ ಆರೋಗ್ಯವಾದಂತಹ ಆಹಾರವನ್ನು ಸೇವಿಸಲು ಮುಂದರಾಗ್ತೀರಾ. ಆ ಆ ತರವಾದ ವಿಧವಾದ ಆಲೋಚನೆಗಳು ನಿಮಗೆ ಬರುತ್ತೆ. ಈ ನೀವು ಕೆಲಸದ ಪರವಾಗಿ ನಿಮ್ಮ ಡೆಡಿಕೇಶನ್ ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಡೆಡಿಕೇಶನ್ ಆಗಿರ್ಲಿ, ನಿಮ್ಮ ಕಾನ್ಸಂಟ್ರೇಷನ್ ಆಗಿರ್ಲಿ, ನಿಮ್ಮ ಕ್ರಿಯೇಟಿವಿಟಿ ಆಗಿರ್ಲಿ, ನೀವು ಮಾಡುವಂತಹ ಕೆಲಸ ಅತ್ಯುತ್ತಮವಾಗಿರುತ್ತೆ. ಈ ವರ್ಷ ನೀವು ಪಟ್ಟಿರುವಂತಹ ಎಫರ್ಟ್ಸ್ಗೆ, ನೀವು ಹಾಕಿರುವಂತಹ ಹಾರ್ಡ್ ವರ್ಕ್ ನೀವು ಹಾಕಿರುವಂತಹ ಹಾರ್ಡ್ ವರ್ಕ್ಗೆ, ಡೆಡಿಕೇಶನ್ಗೆ ಉತ್ತಮ ಪ್ರಶಂಸೆಗಳು ಮತ್ತು ಒಂದು ರೆಕಗ್ನೈಸೇಷನ್ ಅನ್ನುವುದು ಸಿಗುತ್ತೆ. ಪ್ರಮೋಷನ್ಸ್ ಅನ್ನೋದು ಮತ್ತೆ ಬೇರೆ ಜಾಸ್ತಿ ಜವಾಬ್ದಾರಿಯುತ ಕೆಲಸಗಳನ್ನು ನೀವು ಪಡೆಯೋದಕ್ಕೆ ಈ ವರ್ಷ ಅನುಕೂಲವಾಗಿದೆ. ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಜಾಸ್ತಿ ಎಫರ್ಟ್ ಆಗ್ಬಿಟ್ಟು ಡೆಡಿಕೇಟೆಡ್ ಆಗಿ ಆ ಗಂಟೆಗಳು ಗಂಟೆಗಳು ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುವುದು ಅಷ್ಟು ಉತ್ತಮವಲ್ಲ ಅಂತ ಹೇಳ್ತಾ ಇದ್ದೀನಿ. ಮಾಡಿ, ಕೆಲಸ ಮಾಡಿ, ಯಶಸ್ಸನ್ನು ಕಾಣಿ ಕಾಣಬಹುದು ಮತ್ತು ಧನಾದಾಯ ಇರುತ್ತೆ, ಕೀ ನಿಮ್ಮ ಕೀರ್ತಿ, ಪ್ರಮೋಷನ್ ಎಲ್ಲ ಸಿಗುತ್ತೆ. ಆದರೆ ಹಾರ್ಡ್ ವರ್ಕ್ ಇನ್ನ ಸ್ಮಾರ್ಟ್ ವರ್ಕ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಸ್ಮಾರ್ಟ್ ವರ್ಕ್ ಅಂದರೆ ನಿಮ್ಗೆ ಕೊಟ್ಟಿರುವಂತಹ ಕೆಲಸ ಯಾವ ಈಸಿಯಾಗಿ ಸುಲಭವಾಗಿ ಒಂದೇ ಅಟೆಂಪ್ಟ್ ಅಲ್ಲಿ ಕೆಲಸ ಮುಗಿಸಬಹುದು. ಒಂದೇ ಅಟೆಂಪ್ಟ್ ಎಲ್ಲ ಬೇರೆಯವರ ಸಹಾಯದೊಂದಿಗೆ ಎಷ್ಟು ಬೇಗ ನೀವು ಕೆಲಸ ಮಾಡುವುದು ಅನ್ನೋದರ ದೃಷ್ಟಿ ಇಟ್ಕೊಂಡ್ರೆ ನೀವು ಸ್ಮಾರ್ಟ್ನೆಸ್ ಲಿಂದ ನೀವು ಯಶಸ್ಸನ್ನ ಕಾಣಬಹುದು. ನಿಮ್ಮನ್ನ ನೀವೇ ಹುಷಾರಾಗಿ ನೋಡ್ಕೋಬೇಕು. ಈಗ ನೋಡಿ, ನೀವು ಅನ್ಕೊಂಡಿರ್ಬೋದು, ನಾನು ನಾನು ಇಷ್ಟು ಜನನ ಆಪರೇಟ್ ಮಾಡ್ತಾ ಇದ್ದೀನಿ, ಇಷ್ಟು ಜನಕ್ಕೆ ನಾನು ಮಾದರಿಯಾಗಿದ್ದೀನಿ, ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಈ ತರ ಹಾರ್ಡ್ ವರ್ಕ್ ಮುಂದಿನ ವರ್ಷಗಳಲ್ಲಿ ಮುಂದಿನ ಆ ಜೀವನಕ್ಕೆ ತುಂಬಾ ಅವಶ್ಯಕತೆ ಇರುವ ಕಾರಣದಿಂದ ನಿಮ್ಮನ್ನ ನೀವೇ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ನಿಮ್ಮಲ್ಲಿ ನೀವಲ್ಲಿ ನಿಮ್ಮಲ್ಲಿ ನೀವು ಮಾನಸಿಕವಾಗಿ ತಗೊಳ್ತಾ ಇರುವಂತಹ ಒತ್ತಡ, ಒಂದು ಸಂಘರ್ಷಣೆ, ಇವೆಲ್ಲವೂ ನಿಮಗೆ ನೀವೇ ನಿಭಾಯಿಸ್ಕೋಬೇಕಾಗುತ್ತೆ. ಆ ಕಾರಣದಿಂದ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಮತ್ತು ನೀವು ಏನ್ ಮಾಡ್ತಾ ಇದ್ದೀರೋ, ಇಪ್ಪತ್ನಾಲ್ಕು ಕೆಲಸಗಳು ತಲೆ ಮೇಲೆ ಹಾಕೊಂಡು ನಾನೊಬ್ನೇ ಮಾಡ್ತಾ ಇದ್ದೀನಿ, ನಾನು ನಾನೊಬ್ನೇ ಪ್ರೂವ್ ಮಾಡ್ಬೇಕು, ನಾನೊಬ್ನೇ ಪ್ರೂವ್ ಮಾಡ್ಬೇಕು ಅನ್ನೋದಕ್ಕಿನ್ನ ಪ್ರಯಾರಿಟೈಸೇಷನ್ ಇಟ್ಕೊಳ್ಳಿ. ಒಂದು ಖಚಿತತ್ವ, ಒಂದು ಕಣ್ ನಾನು ಕಂಪ್ಲೀಟ್ ಆಗಿ ಈ ದಿನ ಈ ಎರಡು ಟಾಸ್ಕ್ ಗಳನ್ನ ಇಷ್ಟು ಸಮಯಗಳಲ್ಲಿ ಪೂರ್ತಿ ಮಾಡ್ಕೊಂಡು ರಿಮೈನಿಂಗ್ ಟೈಮ್ I ನಾನು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂದ್ರೆ ಫ್ಯಾಮಿಲಿ ಜೊತೆಗೆ, ಇಲ್ಲ ಅಂದ್ರೆ ಮನೆಗೆ ಹೋಗ್ ಬೇಗ ಮನೆಗೆ ಹೋಗ್ಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಹುಡು ಮಕ್ಕಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನುವಂತಹ ಪ್ರಣಾಳಿಕೆಯನ್ನು ರೂಪಿಸಿಕೊಂಡರೆ ನಿಮಗೆ ಅತ್ಯುತ್ತಮ ಅವಕಾಶಗಳಿರುತ್ತೆ. ಒಂದು ಟೈಮ್ ಮ್ಯಾನೇಜ್ಮೆಂಟ್ ಇರಲಿ ಮತ್ತು ಪ್ರಯಾರಿಟೈಸೇಷನ್ ಸ್ಕಿಲ್ಸ್ ಅನ್ನೋದ್ರಿಂದ ನೀವು ಉತ್ತಮ ಫಲಿತಗಳನ್ನ ಕಾಣಬಹುದು. ಮತ್ತೆ ನೀವು ದೀರ್ಘಕಾಲಿಕವಾಗಿ ನೀವು ಏನು ಕಷ್ಟ ಪಡ್ತಾ ಇದ್ದೀರೋ, ಏನು ಎಫರ್ಟ್ ಆಗ್ತಾ ಇದ್ದೀರೋ, ಏನು ನಿಮ್ಮ ಹಾರ್ಡ್ ವರ್ಕ್ ಏನಿದೆಯೋ, ಈಗ ನಿಮಗೆ ಕಷ್ಟ ಅನ್ಸ್ಬೋದು. ಆದರೆ ಬರುವ ಮುಂದಿನ ದಿನಗಳಿಗೆ ನಿಮ್ಮ ತುಂಬಾ ದಿನಗಳ ಕಾಲ ಈ ಮಾಡ್ತಾ ಇರುವಂತಹ ಕಷ್ಟ ನಿಮಗೆ ಉತ್ತಮ ಫಲಗಳನ್ನು ಕೊಡುತ್ತೆ. ಮತ್ತೆ ನಿಮ್ಮ ವೈಯಕ್ತಿಕ ಅಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿಗೆ ಮತ್ತು ಸಮಾಜದಲ್ಲಿ ಒಂದು ವಿಶಿಷ್ಟವಾದ ಗುರುತನ್ನು ಕಾಣಿಸಿಕೊಳ್ಳುವುದಕ್ಕೆ ಈ ನೀವು ಮಾಡ್ತಾ ಇರುವಂತಹ ಕೃಷಿ ಉಪಯೋಗಕರವಾಗಿರುತ್ತೆ. ಈ ನೋಡಿ, ಒಟ್ಟಾಗಿ ನೋಡಿದರೆ ನೀವು ಸ್ವಲ್ಪ ಆರೋಗ್ಯ ಬಗ್ಗೆ ಮಾತ್ರ ಸ್ವಲ್ಪ ಗಮನ ಕೊಟ್ಟರೆ ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ನಿಮ್ಮ ವರ್ಕ್ ಲೈಫ್ ಬ್ಯಾಲೆನ್ಸ್ ಆಗಿರ್ಲಿ, ಫ್ಯಾಮಿಲಿ ಮೆಂಬರ್ಸ್ ನೀವು ಕೊಡ್ತಾ ಇರುವಂತಹ ಇಂಪಾರ್ಟೆನ್ಸ್ ಆಗಿರ್ಲಿ, ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತೆ. ನಿಮ್ಮ ಫ್ಯೂಚರ್ ತುಂಬಾ ಬ್ರೈಟ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.